Hi friends, welcome back to my YouTube channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ನಾನಿವತ್ತೊಂದು ರೆಸಿಪಿ ಜೊತೆ ನಿಮ್ಮ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮೆಂತೆ ಪಲಾವು, ಅಂದರೆ ಮೆಂತೆ ಸೊಪ್ಪನ್ನು ರುಬ್ಬ ಹಾಕಿ ನಾನು ಪಲಾವ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿದೆ, ಹೆಲ್ತ್ಗೂ ಕೂಡ ಇದು ತುಂಬ ಒಳ್ಳೆಯದು. ಒಂದು ಸಲ ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಹೆಲ್ ಯಾವುದೇ ರೀತಿ ಕಹಿ ಅನಿಸೋದಿಲ್ಲ, ತುಂಬ ಚೆನ್ನಾಗಿದೆ. ಮೆಂತ್ಯ ಸೊಪ್ಪನ್ನು ರುಬ್ಬ ಹಾಕ್ಬಿಟ್ಟಿದ್ದೆ, ನಾನು ಮಾಡ್ಕೊಳ್ತಾ ಇದ್ದೀನಿ. ವೆಜಿಟೇಬಲ್ಸ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ್ದಾದ್ರು ವೆಜಿಟೇಬಲ್ಸು ತೊಗೊಳ್ಬೋದು. ಪಲಾವ್ ಅಂದರೆ ಯಾವ ವೆಜಿಟೇಬಲ್ಸ್ ಹಾಕಿದ್ರೂ ನಡೆಯುತ್ತೆ. ಇವಾಗ ನಾನು ಒಂದು ಕ್ಯಾರೆಟು, ಒಂದು ಆಲೂ ತೊಗೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಚಿಕ್ಕದಾಗಿ ಒಂದು ಆಲೂ ಕ ತೊಗೊಂಡು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಮತ್ತು ಕಾಳುಗಳು ಸ್ವಲ್ಪ ಇತ್ತು, ಕಾಳುಗಳು ತೊಗೊಂಡಿದ್ದೀನಿ. ಅಂದರೆ ಬಟಾಣಿ ಕಾಳು, ತೊಗರಿ ಕಾಳು ಮತ್ತು ಡಬಲ್ ಬೀನ್ಸ್ ಅಂತಾರಲ್ವ, ಅದು ಸ್ವಲ್ಪ ಇತ್ತು. ಎಲ್ಲ ಸ್ವಲ್ಪ ಸ್ವಲ್ಪ ಕಾಳಿತ್ತು. ಸೊ ಆಯಿತು, ಹಾಕ್ಕೊಂಡು ಬಿಡೋಣ ಪಲಾವ್ಗೆ ಅಂದ್ಬಿಟ್ಟಿದೆ. ಅದನ್ನು ಕೂಡ ತೊಗೊಂಡಿದ್ದೀನಿ. ಕಾಳುಗಳು ಮತ್ತು ಕ್ಯಾರೆಟು, ಆಲೂ ಇಷ್ಟನ್ನು ನಾನು ವಾಶ್ ಮಾಡೋಕ್ಕೆ ಹಾಕಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಮಸಾಲೆ ರುಬ್ಕೊಳ್ಬೇಕಾಗುತ್ತೆ. ಒಂದು ಟೀ ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಒಂದು ಟೀ ಸ್ಪೂನ್ ಜೀರಿಗೆ, ಸ್ವಲ್ಪ ಕಾಳು ಮೆಣಸು, ಒಂದು ಸ್ವಲ್ಪ ಚಕ್ಕೆ, ಒಂದು ನಾಲ್ಕು ಲವಂಗ ತೊಗೊಂಡಿದ್ದೀನಿ. ಆಮೇಲೆ ಒಂದು ಏಲಕ್ಕಿ, ಸೋಂಪು ಒಂದು ಟೀ ಸ್ಪೂನು ಸೋಂಪು, ಬೆಳ್ಳುಳ್ಳಿ ಒಂದೆಸಲು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದೆರಡು ಇಂಚು ಶುಂಠಿ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು ಈರುಳ್ಳಿ. ನಾನು ಒಗ್ಗರಣೆಗೆ ಏನು ಈರುಳ್ಳಿ ಟೊಮೊಟೊ ಹಾಕ್ಕೊಳ್ತಾ ಇಲ್ಲ, ನಾನು ರುಬ್ಬೋದಕ್ಕೇ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ, ಒಂಥರ ಟೇಸ್ಟು ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಒಂದು ಈರುಳ್ಳಿ ತೊಗೊಂಡು ರುಬ್ಬಿ ಹಾಕ್ಕೊಂಡಿದ್ದು ನೋಡ್ಬೋದು. ಇಲ್ಲಿ ಮೆಂತ್ಯ ಸೊಪ್ಪನ್ನು ನಾನು ಒಂದು ಹಿಡಿ ಆಗೋಷ್ಟು ತೊಗೊಂಡಿದ್ದೀನಿ. ಒಂದು ಹಿಡಿಗೂ ಸ್ವಲ್ಪ ಜಾಸ್ತಿನೇ ಇದೆ. ಇದು ರುಬ್ಬಕ್ಕೆ ನಾನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಇನ್ನೂ ಸ್ವಲ್ಪ ತೊಗೊಳ್ಬೋದು. ಕಹಿ ಅಂತೂ ಸ್ವಲ್ಪನೂ ಕಹಿ ಆಗೋದಿಲ್ಲ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇವಾಗ ಗ್ರೀನ್ ಚಿಲ್ಲಿ, ನಿಮಗೆ ಎಷ್ಟು ಬೇಕು ಖಾರಕ್ಕೆ ಅಷ್ಟು ಗ್ರೀನ್ ಚಿಲ್ಲಿ ಹಾಕ್ಕೊಳ್ಬೋದು. ಇದು ಖಾರ ಇಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ ನಾನು. ಮೂರು ಟೊಮೊಟೊ ತೊಗೊಂಡಿದ್ದೀನಿ. ಟೊಮೊಟೊನು ಕೂಡ ನಾನು ರುಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಚಿಕ್ಕ ಚಿಕ್ಕದಾಗಿತ್ತಲ್ಲ, ಅದಕ್ಕೋಸ್ಕರ ಮೂರು ಟೊಮೊಟೊ ತೊಗೊಂಡೆ. ದೊಡ್ಡದಾಗಿದ್ದರೆ ಎರಡೇ ಟೊಮೊಟೊ ಸಾಕು. ಇದನ್ನು ಟೊಮೊಟೊ ಎಷ್ಟಾದರೂ ಹಾಕ್ಕೊಳ್ಬೋದು, ಅದೇನು ನೋ ಪ್ರಾಬ್ಲಮ್. ಇವಾಗ ಎಲ್ಲದನ್ನು ಕಟ್ ಮಾಡಿ ರುಬ್ಬೋದಕ್ಕೆ ನಾನು ಹಾಕ್ಕೊಳ್ತೀನಿ. ಇದೆಲ್ಲದನ್ನು ಇವಾಗ ಮಿಕ್ಸಿ ಮಾಡ್ಕೊಳ್ಬೇಕಾಗುತ್ತೆ. ನೀಟಾಗಿ ಇದು ರುಬ್ಕೊಳ್ಬೇಕು. ಇವಾಗ ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ. ಇದು ಪಲಾವು ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಮಕ್ಕಳು ಲಂಚ್ ಬಾಕ್ಸ್ಗೆಲ್ಲ ಸಖತ್ತಾಗಿರುತ್ತೆ. ಇವಾಗ ರುಬ್ಕೊಂಡಿದ್ದಾಯಿತು. ಒಂದು ಕುಕ್ಕರ್ ತೊಗೊಂಡಿದ್ದೀನಿ ನಾನಿಲ್ಲಿ, ಕುಕ್ಕರಲ್ಲೇ ಮಾಡ್ಕೊಳ್ತೀನಿ. ಪಾತ್ರೆಯಲ್ಲಿ ಬೇಕಾದರೂ ನೀವು ಮಾಡ್ಕೊಳ್ಬೋದು. ಕುಕ್ಕರ್ ಇಟ್ಕೊಂಡು ಕುಕ್ಕರ್ ಬಿಸಿ ಆದಮೇಲೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಆಯಿಲು ನಿಮಗೆ ಎಷ್ಟು ಆಯಿಲ್ ಬೇಕು ಅಷ್ಟು ಆಯಿಲ್ ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಬಟ್ಲಾಗೋಷ್ಟು ಆಯಿಲ್ ಹಾಕ್ಕೊಂಡು ಇದಕ್ಕೆ ಪಲಾವ್ ಎಲೆ ಹಾಕ್ಕೊಳ್ತಾ ಇದ್ದೀನಿ. ಪಲಾವ್ ಎಲೆ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಎಣ್ಣೆ ಬಿಸಿ ಆಗಿದೆ, ನಾನು ಈ ಪಲಾವ್ ಎಲೆ ಹಾಕ್ಕೊಂಡಿನಿ. ಸ್ವಲ್ಪ ಕಲರು ಪಲಾವ್ ಎಲೆ ಚೇಂಜ್ ಆದಮೇಲೆ ವೆಜಿಟೇಬಲ್ಸ್ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಕಾಳುಗಳು ಮತ್ತು ಆಲೂ ಕ್ಯಾರೆಟು ಇತ್ತಲ್ವ, ಅದು ಎಲ್ಲ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದು ಎಲ್ಲ ವಾಶ್ ಮಾಡಿ ಹಾಕ್ಕೊಂಡು ನೀಟಾಗಿ ಒಂದು ಎರಡರಿಂದ ಮೂರು ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಅರಿಶಿನ ಪೌಡರ್ ಒಂದು ಚಿಕ್ಕ ಟೀ ಸ್ಪೂನಲ್ಲಿ ಒಂದು ಟೀ ಸ್ಪೂನ್ ಆಗೋಷ್ಟು ನಾನು ಅರಿಶಿನ ಪೌಡರ್ ಹಾಕ್ಕೊಂಡಿದ್ದೀನಿ. ಅರಿಶಿನ ಪೌಡರ್ ಹಾಕ್ಕೊಂಡು ಇವಾಗ ಮತ್ತೆ ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಎಣ್ಣೆಯಲ್ಲೇ ಸ್ವಲ್ಪ ಫ್ರೈ ಆಗಬೇಕು. ಇವಾಗ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಮಸ್ ಈ ಮಸಾಲೆ ಹಾಕ್ಕೊಂಡು ಮಸಾಲೆ ಹಸಿ ವಾಸನೆ ಹೋಗಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ, ಅಂದರೆ ಮಸಾಲೆ ಸ್ಮೆಲ್ ಬರುತ್ತೆ ಬೇ ಎಣ್ಣೆಯಲ್ಲಿ ಬೇಯ್ತಿದ್ದಾಗೆ, ಅದು ಸ್ಮೆಲ್ ಹೋಗೋವರೆಗೂ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತರಕಾರಿ ಜೊತೆ ಅಂದರೆ ವೆಜಿಟೇಬಲ್ಸ್ ಜೊತೆ ನಾನು ಮಸಾಲೆ ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು ಎರಡು ಮೂರು ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು ಮಸಾಲೆ. ಇಲ್ಲಿ ಅಕ್ಕಿ ಕೂಡ ವಾಶ್ ಮಾಡಿಟ್ಕೊಂಡೆ. ನನಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ. ರೈಸು ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಬೋದು. ನಾನು ಎರಡು ಗ್ಲಾಸ್ ಆಗೋಷ್ಟು ರೈಸನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದೊಂದು ಎರಡು ನಿಮಿಷ, ಎರಡರಿಂದ ಮೂರು ನಿಮಿಷ ಈ ಮಸಾಲೆನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಇದಾಗಿದೆ. ಈಗ ಒಂದು ಟೀ ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಪೌಡರ್ ಹಾಕ್ಕೊಂಡು ಇವಾಗ ಮತ್ತೆ ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ತೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಇವಾಗ ವಾಶ್ ಮಾಡಿಟ್ಕೊಂಡಿರೋ ರೈಸನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಹಾಕ್ಕೊಂಡ್ಬಿಟ್ಟಿದೆ. ಇದು ಕೂಡ ಒಂದು ಮಸಾಲೆ ಜೊತೆ ಮಿಕ್ಸ್ ಆಗಬೇಕು ನೀಟಾಗಿ. ಅಕ್ಕಿನ ಮಸಾಲೆ ಜೊತೆ ಮಿಕ್ಸ್ ಆಗಬೇಕು. ಮಿಕ್ಸ್ ಆಗಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟಿದೆ. ಇವಾಗ ಸ್ವಲ್ಪ ಬಿಸಿ ಆಗಕ್ಕೆ ಬಿಡಬೇಕು. ಅಂದರೆ ಒಂದು ಕುದಿ ಬರುತ್ತೆ ಅಂತಾರಲ್ವ, ಆ ರೀತಿ ಒಂದು ಕುದಿ ಬರೋವರೆಗೂ ಬಿಟ್ಟು ಈಗ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಉಪ್ಪು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದು ಆಯಿತು. ನಿಮಗೆ ಮೆಂತ್ಯ ಸೊಪ್ಪು ಹಾಕೋದ್ರಿಂದ ಯಾವುದೇ ಡಿಫ್ರೆಂಟು ಗೊತ್ತಾಗಲ್ಲ, ಮತ್ತು ಕಹಿ ಕೂಡ ಅನಿಸೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮಕ್ಕಳೆಲ್ಲ ಇವಾಗ ಮೆಂತ್ಯ ಸೊಪ್ಪು ತಿನ್ನೋದು ತುಂಬ ಕಡಿಮೆ. ಮಕ್ಕಳಿಗೆಲ್ಲ ಈ ರೀತಿ ಮೆಂತ್ಯ ಸೊಪ್ಪು ಹಾಕ್ಕೊಟ್ರೆ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಇವಾಗ ನೀರು ಹಾಕ್ಕೊಂಡಿದ್ದೀನಿ. ನಿಮಗೆ ಯಾವ ಎಷ್ಟು ಬೇಕು ಅಂದರೆ ಇಷ್ಟು ಅಕ್ಕಿಗೆ ಇಷ್ಟು ನೀರು ಅಂತ ಗೊತ್ತಾಗುತ್ತಲ್ವ, ಅಷ್ಟು ನೀರನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ಬಿಸಿನೀರು ಹಾಕ್ಕೊಂಡಿದ್ದೀನಿ. ನೀರು ಬಿಸಿಯಾಗಕ್ಕೆ ಇಟ್ಟಿದ್ದೆ, ಬಿಸಿನೀರು ಹಾಕ್ಕೊಂಡಿದ್ದೀನಿ. ಬೇಗ ಆಗಲಿ ಆಗುತ್ತೆ ಅಂದ್ಬಿಟ್ಟಿದೆ, ಬಿಸಿನೀರು ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಟೀ ಸ್ಪೂನು ತುಪ್ಪ. ತುಪ್ಪನ ಎಷ್ಟು ಯೂಸ್ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಒಂದು ಟೀ ಸ್ಪೂನ್ ಆಗೋಷ್ಟು ನಾನಿಲ್ಲಿ ತುಪ್ಪ ಹಾಕ್ಕೊಂಡು ನೀಟಾಗಿ ಮತ್ತೆ ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಇವಾಗ ಒಂದು ಕುದಿ ಬರ್ತಾ ಇದೆ ನೋಡ್ಬೋದು. ಒಂದು ಕುದಿ ಬಂದ ತಕ್ಷಣ ನಾನು ಲಿಟಲ್ ಕ್ಲೋಸ್ ಮಾಡ್ತೀನಿ. ಕ್ಲೋಸ್ ಮಾಡಿಬಿಟ್ಟಿದೆ. ಇದು ಎರಡು ವಿಷಲು ಕೂಗಿಸಿದ್ರೆ ಸಾಕು, ಚೆನ್ನಾಗೇ ಬೆಂದಿರುತ್ತೆ. ಕುಕ್ಕರ್ ಕುಕ್ಕರ್ ಕೂಡ ಎರಡು ವಿಷಲ್ ಕೂಗಿದ್ದಾಯಿತು. ಇಲ್ಲಿ ರೈತ ಮಾಡ್ಕೊಂಬಿಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನನ್ನ ಮಗನ ಬಾಕ್ಸ್ಗೆ ಅವನಿಗೆ ಮೊಸರು ಬೇಕೇ ಬೇಕು, ರೈತ ಮಾಡಿ ಮಮ್ಮಿ ಅಂತ ಹೇಳಂದ. ಅಂದರೆ ಮೊಸರು ಬಜ್ಜಿ ಅಂತಾರೆ ಕೆಲವರು, ಕೆಲವರು ರೈತ ಅಂತಾರೆ. ನಾವು ನಮ್ಮ ಕಡೆ ರೈತ ಅಂತೀವಿ ನಾವು. ಇದನ್ನು ಮಾಡ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಕುಕ್ಕುಂಬರು ಸ್ವಲ್ಪ ತೊಗೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ ಚಿಕ್ಕದಾಗಿ. ಟೊಮೊಟೊ ಮತ್ತು ಗ್ರೀನ್ ಚಿಲ್ಲಿ ಹಾಕ್ಕೋಬೋದು. ಗ್ರೀನ್ ಚಿಲ್ಲಿ ಅವನಿಗೆ ಖಾರ ಆಗುತ್ತೆ ಅಂದ್ಬಿಟ್ಟಿದೆ, ನಾನು ಗ್ರೀನ್ ಚಿಲ್ಲಿ ಏನು ಯೂಸ್ ಮಾಡ್ತಾಯಿಲ್ಲ. ಅದು ಬಾಯಲ್ಲಿ ಸಿಕ್ಕರೆ ಖಾರ ಆಗುತ್ತೆ. ಸ್ವಲ್ಪ ಖಾರ ತಿನ್ನೋರ್ಗಾದರೆ ಓಕೆ, ಬೇಡ ಅಂದ್ಬಿಟ್ಟಿದೆ. ನಾನು ಆನಿಯನ್ನು ಕುಕ್ಕುಂಬರು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ, ಕೋರಿಯಾಂಡರ್ ಒಂದು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸಾಕು ಇಷ್ಟೇ, ಇನ್ನೇನು ಹಾಕಲ್ಲ. ಟೊಮೊಟೊ ಕೂಡ ಹಾಕ್ಕೊಳ್ಬೋದು. ಟೊಮೊಟೊ ಅವನಿಗೆ ಅಷ್ಟು ಇಷ್ಟ ಆಗೋದಿಲ್ಲ, ಸೊ ಅದಕ್ಕೆ ಬೇಡ ಅಂದ್ಬಿಟ್ಟಿದೆ. ನಾನು ಟೊಮೊಟೊ ಏನು ಯೂಸ್ ಮಾಡಿಲ್ಲ, ಇಷ್ಟೇ ಯೂಸ್ ಮಾಡಿ. ಮತ್ತು ಸ್ನ್ಯಾಕ್ಸ್ಗೆ ಏನಪ್ಪ ಹಾಕೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಸರಿ ಆಯಿತು, ಕುಕ್ಕುಂಬರೇ ಹಾಕ್ಬಿಡೋಣ. ಇವಾಗ ತುಂಬ ಬಿಸಿಲಿದೆ. ನಾನು ಆದಷ್ಟು ವೆ ಫ್ರೂಟ್ಸು ಮತ್ತು ಈ ರೀತಿ ಕ್ಯಾರೆಟು, ಕುಕ್ಕುಂಬರು ಈ ರೀತಿಯೇ ನಾನು ಹಾಕೋದು ಲಂಚ್ ಸ್ನ್ಯಾಕ್ಸ್ಗೆ. ಯಾಕೆ ಅಂದರೆ ಆಯ್ಲಿ ಫುಡ್ಡು ಮತ್ತು ಬಿಸ್ಕೆಟು ಎನ್ ಇಂಥವೆಲ್ಲ ನಾನು ತುಂಬ ಕಡಿಮೆ ಹಾಕೋದು. ಈ ರೀತಿ ಆದಷ್ಟು ಫ್ರೂಟ್ಸು ಮತ್ತು ಕುಕ್ಕುಂಬರು, ಕ್ಯಾರೆಟು ಈ ರೀತಿಯೇ ನಾನು ಸ್ನ್ಯಾಕ್ಸ್ಗೆ ಹಾಕಿ ಕೊಡೋದು. ಇವಾಗ ರೈತ ಮಾಡ್ಕೊಳ್ತಾ ಇದ್ದೀನಿ. ನಾನು ಮನೆಯಲ್ಲೇ ಮೊಸರನ್ನ ಮಾಡ್ಕೊಳ್ತೀನಿ. ಪ್ಯಾಕೆಟ್ ಮೊಸರು ತರೋದು ತುಂಬ ಕಡಿಮೆ. ಹಾಲು ತರ್ತೀವಲ್ಲ, ಮನೆಯಲ್ಲೇ ಮೊಸರು ಮಾಡ್ಕೊಳ್ತೀವಿ. ಅಂದರೆ ತುಂಬ ಕಡಿಮೆ ಪ್ಯಾಕೆಟ್ ಮೊಸರು ತರ್ತೀವಿ, ತರಲ್ಲ ಅನ್ನಲ್ಲ, ತುಂಬ ಕಡಿಮೆ. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೊಸರು ಹಾಕ್ಕೊಂಡು ಆನಿಯನ್ನು ಮತ್ತು ಕುಕ್ಕುಂಬರು, ಕೊರಿಯಾಂಡರ್ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಇವಾಗ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೊ ಇವಾಗ ರೆಡಿ ಆಯಿತು ರೈತ, ಅಂದರೆ ಮೊಸರು ಬಜ್ಜಿ ಅಂತಾರೆ ಕೆಲವರು. ಮೊಸರು ಬಜ್ಜಿ ರೆಡಿ ಆಯಿತು. ಅವನಿಗೂ ಸ್ವಲ್ಪ ಬಾಕ್ಸ್ಗೆ ಹಾಕಿಬಿಟ್ಟಿದೆ, ರೆಡಿ ಮಾಡಿ ಕೊಡ್ತೀನಿ. ಎಷ್ಟು ಚೆನ್ನಾಗಿದೆ ಇದು. ಈ ಬೇಸಿಗೆಗಾಲದಲ್ಲಿ ಮೊಸರು ಇದ್ಬಿಟ್ರೆ ಸಾಕಪ್ಪ ಅನಿಸುತ್ತೆ. ತುಂಬ ಬಿಸಿಲಿದೆ ಅಲ್ವಾ, ಅದಕ್ಕೆ ಸ್ವಲ್ಪ ರೈತ ಮಾಡಿಬಿಟ್ಟಿದೆ, ಅವನಿಗೆ ಕೊಟ್ಟೆ. ಸೊ ಇಲ್ಲಿ ಕುಕ್ಕರ್ ಕೂಡ ತಣ್ಣಗಾಗಿದ್ದಾಗಿದೆ. ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟು ಮಾತ್ರ ಸೂಪರಾಗಿತ್ತು. ಒಂದು ಸಲ ನೀವು ಕೂಡ ಟ್ರೈ ಮಾಡಿ. ಬಿಸಿ ಬಿಸಿ ಮೆಂತೆ ಪಲಾವ್ ಅಂತನಾದ್ರು ಕಲಿ ಕರಿಬೋದು, ಮೆಂತೆ ಬಾತ್ ಅಂತನಾದ್ರು ಕರಿಬೋದು. ಒಂದೇ ರೀತಿ ಮಾಡಿ ಮಾಡಿ ಬೇಜಾರಾಗಿರುತ್ತಲ್ವ, ಸ್ವಲ್ಪ ಇದು ಡಿಫ್ರೆಂಟಾಗಿದೆ ಮತ್ತು ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದಿದು. ಸೊ ನನ್ನ ಮಗನ ಬಾಕ್ಸ್ಗೆ ಇವಾಗ ಹಾಕ್ಬಿಟ್ಟಿದೆ, ಕೊಡ್ತೀನಿ. ಅವ್ನು ಬೆಳಗ್ಗೆ ಬ್ರೇಕ್ಫಾಸ್ಟು ಮಾಡೋದಿಲ್ಲ, ಒಂದು ಗ್ಲಾಸ್ ಹಾಲು ಬಿಸಿ ಮಾಡಿಕೊಟ್ಟೆ. ಸೊ ಕುಡ್ಕೊಂಡು ಅವನಿಗೆ ಲಂಚ್ ಬಾಕ್ಸು ರೆಡಿ ಆಯಿತು. ಈ ರೀತಿ ಲಂಚ್ ಬಾಕ್ಸ್ಗೆ ಈಸಿ ಕೂಡ ಇರುತ್ತೆ ರೆಸಿಪಿ. ಮಾರ್ನಿಂಗ್ ರೆಸಿಪಿ ಏನು ಮಾಡೋದು ಏನು ಮಾಡೋದು ಅಂತ ಹೇಳಿ ತುಂಬ ಜನಕ್ಕೆ ತಲೆ ಕೆಟ್ಟಿರುತ್ತೆ. ಸೊ ಈ ರೀತಿ ಮಾಡಿಕೊಡಿ, ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು ಮತ್ತು ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ರೆಸಿಪಿ ಟ್ರೈ ಮಾಡಿದರೆ ಕಮೆಂಟಲ್ಲಿ ತಿಳಿಸಿ. ಒಂದು ಸಲ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿದೆ, ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿದೆ. ಇದು ಇವತ್ತಿನ ರೆಸಿಪಿ ಆಗಿತ್ತು. ಇದೊಂದು ಒಳ್ಳೆ ಹೆಲ್ದಿ ಫುಡ್ ಆಗಿದೆ. ಅಂದರೆ ಮೆಂತೆ ಪಲಾವ್ ಅಂತನಾದರೂ ಕಲಿ ಕರಿಬೋದು ನೀವು, ಮೆಂತೆ ಬಾತ್ ಅಂತನಾದರೂ ಕರಿಬೋದು. ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ ಮತ್ತು ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಒಂದು ಸಲ ನೀವು ಕೂಡ ಟ್ರೈ ಮಾಡಿ. ಸೊ ಓಕೆ, ಇಷ್ಟ ಆಗಿತ್ತು ಇವತ್ತಿನ ಲಾಗು. ಸಿಗ್ತೀನಿ ನೆಕ್ಸ್ಟ್ ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.